Hi friends, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕಿಂತ ಮುಂಚೆ ಹಿಂದಿನ ದಿನ ಇಲ್ಲಿ ನಾವು ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ವು. ನಾನು ಕ್ಲೀನಿಂಗ್ ಮಾಡ್ತಾಯಿದ್ದೆ. ಸೊ ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡಿಕೊಂಡು ಇಬ್ಬರು ಸೇರಿ ಕ್ಲೀನಿಂಗ್ನ ಮಾಡಿಕೊಂಡು, ಅದಾದಮೇಲೆ ಸಂಜೆ ಹಾನಿ ನಾನು ಹೋಗಿ ಹೊರಗಡೆ ಕೆಲವೊಂದು ಐಟಮ್ ಬೇಕಾಗಿತ್ತು, ಎಲ್ಲ ತೊಗೊಂಡು ಬಂದ್ವು. ಹಾಗೆ ಇದು varamahalakshmihabba ದಿನದ ವ್ಲಾಗು. ಬೆಳಗ್ಗೆನೇ ಎದ್ದು ನಾವು ರೆಡಿಯಾಗಿದ್ವು. ನಾವು ನಾಲ್ಕು ಜನ, ಐದು ಜನರು ರೆಡಿಯಾಗಿದ್ವು. ಅದರಲ್ಲಿ ಎಸ್ಪೆಷಲಿ ನಾವು ನಾಲ್ಕು ಜನ ಚೆನ್ನಾಗಿ ರೆಡಿ ಆಗಿದ್ವು. ನಮ್ಮಿಬ್ಬರು ಪುಟ್ಟ ಲಕ್ಷ್ಮಿಯರು ಕೂಡ ತುಂಬ ಕ್ಯೂಟಾಗಿ ರೆಡಿ ಆಗಿದ್ದರು. ಸೊ ನಾವೆಲ್ಲ ರೆಡಿಯಾಗಿ ಹಬ್ಬ ದಿನ ಅಂದರೆ ನಂಗೆ ಎಸ್ಪೆಷಲಿ varamahalakshmihabba ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಎಷ್ಟೇ ಕೆಲಸ ಇರಲಿ ನೀಟಾಗಿ ರೆಡಿ ಆಗಿಬಿಡ್ತೀನಿ. ಇಲ್ಲಿ ನೋಡ್ಬೋದು ನಮ್ಮ ಮನೆ ಹೇಗೆ ರೆಡಿ ಆಗಿದ್ದಾರೆ ಅಂತ. ಏನಿಲ್ಲ, ಅವ್ರು ಯಾವಾಗಲೂ ಅಷ್ಟೇ ಒಂದು ಟೀ ಶರ್ಟು, ಜೀನ್ಸ್ ಪ್ಯಾಂಟು ಇಷ್ಟೇ ಹಾಕೊಂಡು ಅವರು ಸಿಂಪಲು. ಸೊ ಗಂಡ್ಮಕ್ಳೇ ಇಷ್ಟು, ಬಟ್ ನಮ್ಗೆ ಹಂಗಿರಲ್ಲ. ಸೊ ಹಿಂದಿನ ಹಬ್ಬಕ್ಕೆ ಏನು ಹಾಕೋಬೇಕು ಅನ್ನೋದನ್ನು ಒಂದು 2-3 ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಇದೇ ಓಲೆ ಹಾಕೋಬೇಕು, ಇದೇ ಡ್ರೆಸ್ ಹಾಕೋಬೇಕು, ಇದೇ ಥರ ಸ್ಯಾರಿ ಹಾಕೊಂಡು ರೆಡಿ ಆಗಬೇಕು ಅಂತ. ಸೊ ನಾನು ಕೂಡ ಹಾಗೇನೆ ಹಬ್ಬ ದಿನ ಎಲ್ಲ ರೆಡಿ ಆಗೋದಕ್ಕೆ ನಂಗೆ ತುಂಬ ಇಷ್ಟ. ಯಾವಾಗಲೂ ಏನು ರೆಡಿ ಆಗೋದಕ್ಕೆ ಹೋಗಲ್ಲ. ಈ ಹಬ್ಬ ದಿನ ಈ ಥರದಕ್ಕೆಲ್ಲ ರೆಡಿ ಆಗೋಕ್ಕೆ ಅಂದರೆ ಸಖತ್ ಇಷ್ಟ. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಆಗಿರೋದಿರುತ್ತಲ್ಲ, ಅದಂತೂ ಸಖತ್ ಖುಷಿ ಕೊಡುತ್ತೆ ನನಗೆ. ನಾನು ಎಷ್ಟೇ ಕೆಲಸ ಇದ್ರೂ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ರೆಡಿ ಆಗಿಬಿಟ್ಟು ಸೊ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲೂ ಕೂಡ ಹಾಗೇ ಎಲ್ಲ ರೆಡಿಯಾಗಿ ನೀಟಾಗಿ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟಿಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆಲಿ ಏನು ಸ್ಪೆಷಲ್ ಅನ್ಬೋದು. ಸೊ ನಾನು ಮಾಡೋ ಪುಳಿಯೋಗರೆ ಸ್ವಲ್ಪ ಸ್ಪೆಷಲಾಗೇ ಇರುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮೊದಲೆಲ್ಲ ಪುಳಿಯೋಗರೆ ಅಂದರೆ ನಮ್ಮ ಮನೇಲಿ ಯಾರೂ ತಿಂತಾ ಇರಲಿಲ್ಲ. ಅಯ್ಯೋ ಪುಳಿಯೋಗರೆನಾ, ನನಗೆ ಬೇಡ ನನಗೆ ಬೇಡ ಅನ್ನೋರು. ಸೊ ಆದರೆ ನಾನು ಸ್ವಲ್ಪ ಮೆಥಡ್ನ ಚೇಂಜ್ ಮಾಡಿ ಮಾಡಿದ ಮೇಲೆ ಸೊ ನಮ್ಮ ಮನೇಲಿ ಪುಳಿಯೋಗರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಎಲ್ಲರಿಗೂ ಫೇವ್ರೆಟ್ ಅಂತಲೇ ಹೇಳ್ಬೋದು ಪುಳಿಯೋಗರೆ. ಏನಾದರೂ ಏನು ಟಿಫನ್ ಮಾಡೋಣ ಅಂತ ಕೇಳಿದ್ರೆ ಪುಳಿಯೋಗರೆ ಮಾಡಿಬಿಡು ಅಂತ ಹೇಳ್ತಾರೆ. ಸೊ ಆ ಥರ ಇಷ್ಟ ಆಗುತ್ತೆ. ಸೊ ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನೀವು ಕೂಡ ನೋಡ್ಬೋದು. ಸೊ ಕೆಲವೊಬ್ರು ಇದೇ ಮೆಥಡ್ನ ಕೂಡ ಯೂಸ್ ಮಾಡ್ಬೋದು. ಸೊ ಈ ಮೆಥಡ್ನ ನನಗೆ ನಮ್ಮ ಅಮ್ಮನಿಂದ ನಾನು ಕಲ್ತ್ಕೊಂಡಿದ್ದು. ಯಾಕೆಂದರೆ ನಮ್ಮ ಅಮ್ಮ ಯುಗಾದಿ ಹಬ್ಬ ಟೈಮಲ್ಲಿ ಈ ಟೈಮಲ್ಲೆಲ್ಲ ಪುಳಿಯೋಗರೆ ಮಾಡೋರಲ್ವ, ಆವಾಗ ಇದೇ ಥರನೇ ಮಾಡ್ತಾ ಇದ್ದಿದ್ದು. ಸೊ ಸಖತ್ ಟೇಸ್ಟಿಯಾಗಿರೋದು. ಹಾಗಾಗಿ ನಾನು ಇವತ್ತು ಅದೇ ಮೆಥಡ್ನ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ನೋಡಿ ನಾನು ಹೇಗೆ ಮಾಡ್ತೀನಿ ಅನ್ನೋದು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಸೊ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಬಿಸಿನೀರು ಹಾಕ್ಕೊಂಡು ಕಿವುಚ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಈ ಹುಣಸೆಹಣ್ಣು ನೀರನ್ನ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ, ಕುದಿಸಾದ್ಮೇಲೆ 1 ಸ್ಪೂನಷ್ಟು ಧನಿಯಾ ಪೌಡರು, ಸೊ ಸ್ವಲ್ಪ ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಬೇಕಾದರೆ ನೀವು ಬೇಳೆ ಸಾಂಬಾರು ಪೌಡ್ರೂ ಸ್ವಲ್ಪ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ನಾನು ಹಾಕ್ಕೊತಾ ಇಲ್ಲ. ಅದಾದಮೇಲೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಯ್ಯಂಗಾರ್ ಅವ್ರದ್ದು. ಸೊ ಅಯ್ಯಂಗಾರ್ ಅವ್ರದ್ದು ಪುಳಿಯೋಗರೆ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಎಣ್ಣೆ ಬಿಡೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ರೈಸ್ನ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆಗಿರೋ ಪುಳಿಯೋಗರೆ ರೆಡಿಯಾಗಿರುತ್ತೆ. ಸೊ ತಕ್ಕ ಟೇಸ್ಟಿ ಆಗಿರುತ್ತೆ. ನೀವೆಲ್ಲ ಯಾರು ಈ ಥರ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ತುಂಬ ಜನ ಮೇ ಬಿ ಈ ಥರನೂ ಟ್ರೈ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಮಾಡ್ತೀರಾ ತಿಳಿಸಿ. ಅದಾದಮೇಲೆ ಎಲ್ಲರಿಗೂ ಟಿಫನ್ ಹಾಕ್ಕೊಟ್ಟೆ. ಟಿಫನ್ ಮಾಡಿಕೊಂಡು ಸೊ ನೋಡಿ ಇಲ್ಲಿ ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಅನಿಯಲ್ಲಿ TV ಹಾಕಿದ್ರು, ಟಿವಿಯಲ್ಲಿ ಕಾರ್ಟೂನ್ ಹಾಕಿದ್ರು, ಅದನ್ನು ನೋಡಿಕೊಂಡು ಬಾಸು ವೃದ್ಧಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಅನಿ ವರ್ಕ್ ಕೂಡ ಇತ್ತು. ಸೊ ಅವರು ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ರು. ಅದಾದಮೇಲೆ ನನಗೆ ಮನೆ ಬೇಕಾಗಿರೋ ಕೆಲವೊಂದು ಐಟಮ್ ಮತ್ತೆ ಬೇಕು ಅಂತ ಹೇಳಿದೆ. ಹಾಗಾಗಿ ಅನಿ ಹೋಗಿ ತೊಗೊಬಂದಿದ್ರು. ಆನಿಯನ್ ಖಾಲಿಯಾಗಿರೋದನ್ನ ನೋಡ್ಕೊಂಡೇ ಇರಲಿಲ್ಲ. ಆನಿಯನ್ನು ಮತ್ತು ಬಾಳೆಹಣ್ಣು, ಫ್ರೂಟ್ಸು ತೊಗೊಬಂದಿದ್ರು. ಸೊ ಅದನ್ನೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ಇವಾಗ ಪೂಜೆ ಕೂಡ ರೆಡಿ ಮಾಡಬೇಕು. ಅದಕ್ಕೂ ಮುಂಚೆ ಮನೆಯೆಲ್ಲ ಮತ್ತೆ ಇನ್ನೊಂದ್ಸಲ ಒರೆಸ್ಕೊಂಡೆ, ಯಾಕೆಂದರೆ ಮನೇಲೆಲ್ಲ ಇವರು ಟಿಫನ್ ಮಾಡ್ಬೇಕಾದ್ರೆ ಅನ್ನದಗಳೆಲ್ಲ ಬೀಳ್ಸಿದ್ರು. ಹಾಗಾಗಿ ಮತ್ತೆ ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು ಸೊ ಇವಾಗ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಒಂದ್ ಕಡೆಯಿಂದ ಎಲ್ಲ ರೆಡಿ ಮಾಡ್ತಾ ಇದ್ರೆ ಇಲ್ಲಿ ನೋಡಿ ನಮ್ಮ ಮಕ್ಕಳೆಲ್ಲ ಎತ್ತಿ ಎತ್ತಿ ಒಂದೊಂದು ಒಂದೊಂದು ಕಡೆ ಇಡ್ತಾ ಇರ್ತಾರೆ. ಸೊ ಪೂಜೆಗೆ ಅವರನ್ನು ಕರ್ಕೊಂಡು ನನ್ನ ಮಗನೂ ಕೂರಿಸ್ಕೊಂಡು ಅವನಿಗೂ ಹೇಳ್ಕೊಂಡು ಅವನಿಗೆ ಏನೇನು ಹೇಳ್ತಾನೆ ಅದನ್ನೆಲ್ಲ ತೋರಿಸಿ ತೋರಿಸಿ ಅವನಿಗೆ ಒಂದೊಂದು ವಸ್ತುನು ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು, ಇದು ಏನು ಇದು ಯಾಕೆ ಅಂತ. ಸೊ ಹಾಗೇನೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆ ಕಡೆ ಪೂಜೆಗೆ ರೆಡಿ ಮಾಡಿ ಮುಗಿಸಿ ಸೊ ಹಾಗೆ ಇಲ್ಲಿ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೆ, ಒಬ್ಬಟ್ಟು ಕೂಡ ಮಾಡ್ತಾ ಇದ್ದೆ. ಸೊ ಇವತ್ತು ನಾನು ಮಾಡ್ತಾ ಇರೋದು ಒಬ್ಬಟ್ಟು. ಸೊ ಒಬ್ಬಟ್ಟು ಸಾಂಬಾರು ನಮ್ಮನೆ ಫೇವ್ರೆಟ್, ಹಾಗೆ ಒಬ್ಬಟ್ಟು ಸಾಂಬಾರು ವಡೆ. ಸೊ ಹಾಗೆ ರವೆ ಉಂಡೆ ಮಾಡೋಣ ಪೂಜೆಗೆ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಳೆನೆ ನಾನು ಮುಕ್ಕಾಲು ಭಾಗ ಬೇಯಿಸ್ಕೊಂಡು ಬೇಳೆ ಕಟ್ಟೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇದನ್ನು ಮತ್ತೆ ಬೆಲ್ಲದ ಕರಗಿಸ್ಬಿಟ್ಟು ಅದ್ರೊಳಗಡೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ಮುಕ್ಕಾಲು ಭಾಗ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ಸೊ ಅದನ್ನು ಇವಾಗ ಬಸ್ಕೊಂಡು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇಲ್ಲೊಂದು ಕಡೆ ಕಣಕನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ. ಫಸ್ಟ್ ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ನೆನೆಯಕ್ಕೆ ಬಿಟ್ಟರೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ನಾನು ಒಬ್ಬಟ್ಟು ಮಾಡೋ ಅಷ್ಟರಲ್ಲಿ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇಲ್ಲಿ ಒಂದು ಕಡೆ ರವೆ ಉಂಡೆಗೆ ಡ್ರೈ ಫ್ರೂಟ್ಸ್ಗಳೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ರವೆ ಉಂಡೆ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸೊ ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಪ್ಪನ ಹಾಕ್ಕೊಂಡು ತುಪ್ಪ ಕರಗಿದ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಬಾದಾಮಿ ಹಾಗೆಯೇ ಒಣದ್ರಾಕ್ಷಿ, ಸೊ ಇದಕ್ಕೆ ಕಾಜು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಯಿಲಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಹಾಫ್ ಕೆಜಿ ಅಷ್ಟೇ ರವೆ ಉಂಡೆನ ರವೆಯಲ್ಲಿ ಮಾಡ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಇದು ಜಾಸ್ತಿನೇ ಆಗುತ್ತೆ. ಸೊ ಮಕ್ಕಳು ತಿನ್ನೋದ್ರಿಂದ ನಾನು ಇರಲಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಅರ್ಧ ಕೆಜಿ ಬಾಂಬೆ ರವೆ ಯೂಸ್ ಮಾಡಿದ್ದೀನಿ. ಇಲ್ಲಿ ನಾನು ಸಣ್ಣ ರವೆನೂ ಯೂಸ್ ಮಾಡಿ ಮಾಡ್ತಾರೆ. ಸೊ ನಾನು ಇಲ್ಲಿ ದಪ್ಪ ರವೆನೇ ಹಾಕ್ಕೊಂಡು ಮಾಮೂಲಿ ಉಪ್ಪಿಟ್ಟು ರವೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ತಳ ಹತ್ತದಂಗೆ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಕೊಬ್ಬರಿನ ಹಾಕೊಂಡಿದ್ದೀನಿ. ಸೊ ಕೊಬ್ಬರಿ ಮೇಲ್ ಸಿಪ್ಪೆ ಏನು ತೆಗ್ದಿಲ್ಲ, ಸೊ ಹಂಗೇನೆ ತುರಿದು ಹಾಕೊಂಡಿರೋದು. ನೀವು ಬೇಕಾದ್ರೆ ಅದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರು ಕೂಡ ಮಾಡ್ಕೊಬೋದು. ಸೊ ನಾನು ಹಾಗೆ ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ಅದ್ರ ಮೇಲೆ 2 ಟೇಬಲ್ ಸ್ಪೂನಷ್ಟು ಮತ್ತೆ ತುಪ್ಪ ಹಾಕಿ ನೀಟಾಗಿ ಅದನ್ನು ಮತ್ತೆ ಫ್ರೈ ಮಾಡ್ಕೊತೀನಿ. ನಾವು ಕೊಬ್ಬರಿ ಹಾಕಿದ್ವಲ್ಲ, ಈ ಕೊಬ್ಬರಿದ ಹಸಿ ಹಸಿ ಸ್ಮೆಲ್ ಹೋಗೋದಕ್ಕೆ ಒಂದು ಸ್ವಲ್ಪ ಆಯಿಲಲ್ಲಿ ಈ ಥರ ಫ್ರೈ ಮಾಡ್ಕೊಂಡ್ರೆ ತುಪ್ಪದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು 1 ಕಪ್ ಹಾಕುವಷ್ಟಿತ್ತು ರವೆ, ಅದಕ್ಕೆ ನಾನು 1 ಕಪ್ ಆಗೋವಷ್ಟು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನಾನು ಸ್ಟವ್ನ ಸ್ಲೋ ಆಗಿ ಇಟ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಜೋರು ಮಾಡಿದ್ರೆ ಏನಾಗುತ್ತೆ ಅಂದರೆ ಆ ಸಕ್ಕರೆ ಎಲ್ಲ ಬೇಗ ತಳ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದೆಲ್ಲ ಆದಮೇಲೆ ಸೊ ಇವಾಗ ಇಳಿಸ್ಕೊಂಡು ನಾನು ಇಲ್ಲಿ ಒಂದು ಲೋಟದಷ್ಟು ಹಾಲನ್ನ ಸ್ವಲ್ಪ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಕಾಯಿಸಿರೋ ಹಾಲನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ಉಂಡೆ ಕಟ್ಕೋಬೇಕು. ಸ್ವಲ್ಪ ಬಿಸಿ ಇದ್ದಾಗ್ಲೇನೆ ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ನೀವೇನಾದ್ರೂ ಸ್ವಲ್ಪ ಜಾಸ್ತಿ ದಿನ ಇಡ್ತೀರಾ ಅಂದ್ರೆ ಸೊ ಬಿಸಿ ನೀರಲ್ಲಿ ಕಟ್ಬೋದು, ಅದು ನೀವು ಎಷ್ಟು ದಿನ ಇಟ್ರು ಹಾಳಾಗಲ್ಲ. ಸೊ ಈ ಹಾಲು ಹಾಕಿರೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು 15 ಡೇಸ್ ಇಡ್ಬೋದು, ಆಮೇಲೆ ಇಟ್ಟರೆ ಅದು ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಸೊ ರವೆ ಉಂಡೆ ಎಲ್ಲ ಮಾಡಿ ಎತ್ತಿಟ್ಟು ಸೊ ಇವಾಗ ನಾನು ಫೈನಲ್ ಆಗಿ ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ ದೇವ್ರ ಮುಂದೆ ಇಡೋದಕ್ಕೆ ಅಂತ. ಸೊ ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗ್ದಿತ್ತು. ಸೊ ಸಾಂಬಾರು, ಒಬ್ಬಟ್ಟು ಸಾಂಬಾರು ಹಾಗೆ ರೈಸು. ಇಲ್ಲೊಂದು ಕಡೆ ಒಬ್ಬಟ್ಟು ಮಾಡಿದರೆ ಸೊ ದೇವ್ರಿಗೆ ಆಗೋಷ್ಟು ಮಾತ್ರ ಇವಾಗ ಮಾಡ್ಕೊತಾ ಇದ್ದೀನಿ, ಆಮೇಲೆ ಊಟಕ್ಕೆ ಮಾಡ್ಕೊಂಡ್ರಾಗತ್ತೆ. ಫಸ್ಟ್ ಪೂಜೆ ಮುಗಿಸ್ಬಿಡೋಣ ಅಂತ ಒಬ್ಬಟ್ಟು ಕೂಡ ಎಲ್ಲ ತಟ್ಕೊತಾ ಇದ್ದೀನಿ.
ಸಿಗೋದು ಇಲ್ವಾ? ಸಿಗುತ್ತೆ, ಆದ್ರೆ ಅವರು 150 ವರ್ಷಗಳ ಕಾಲ ಕಾಯ್ಬೇಕು. ಚಂದ್ರವಂಶದ ಮೊದಲ ರಾಜ ಜಯಕೃಷ್ಣ ವೆನೇಸಿಯಲ್ಲಿ ದಂಡಯಾತ್ರೆ ಮಾಡಿ 12,000 ಮೂಟೆ ನಿಧಿಯನ್ನ ಯಾರಿಗೂ ಗೊತ್ತಾಗದೆ ದೊಡ್ಡ ಪರ್ವತದಲ್ಲಿ ಮುಚ್ಚಿಟ್ಟ. ಆ ನಿಧಿ ಈ ಶಿಕಾರಿಪುರ ಕಷ್ಟದಲ್ಲಿರಬೇಕಾದರೆ ಉಪಯೋಗಕ್ಕೆ ಬರಬೇಕೆಂದು ಅದನ್ನು ಯಾರು ತೆಗೆಯಬಾರದೆಂದು ಆಸ್ಥಾನ ಮಾಂತ್ರಿಕ ನಿಮ್ಮ ತಾತ ಮಕರಧ್ವಜ ಸಹಾಯದಿಂದ.
ಆಫ್ ಮಾಡ್ಲಾ? ಹಾಂ, ಆಫ್ ಮಾಡ್ಲಾ?
ಸೊ ಕೆಲಸ ಎಲ್ಲ ಮುಗಿದ್ಮೇಲೆ ಫಸ್ಟೇ ನಾನು ದೇವ್ರ ಮನೇಲೆಲ್ಲ ರೆಡಿ ಮಾಡಿದ್ದೆ. ಆದರೆ ಆಚೆ ಕಡೆ ರಂಗೋಲಿ ಹಾಕಿರಲಿಲ್ಲ, ಏನಕ್ಕೆ ಅಂದರೆ ಮಕ್ಕಳಿದಾರಲ್ಲ, ಸೊ ಅವರೆಲ್ಲ ಹಾಳು ಮಾಡ್ತಾರೆ ಅಂದ್ಬಿಟ್ಟು ಅದನ್ನು ಹಾಕಿರಲಿಲ್ಲ. ಸೊ ಎಲ್ಲ ಕೆಲಸ ಮುಗಿದ್ಮೇಲೆ ಈ ಪೂಜೆಗಿಂತ ಮುಂಚೆ ಅದನ್ನು ಹಾಕೊಳ್ಳೋಣ ಅಂತ ರಂಗೋಲಿ ಹಾಕೊತಾ ಇದ್ದೀನಿ. ಇಲ್ಲಿ ನಾನು ರಂಗೋಲಿ ನಮ್ಮ ಟೈಲ್ಸಲ್ಲಿ ಹಾಕಿದ್ರೆ ಅಷ್ಟು ನೀಟಾಗಿ ಕಾಣಿಸಲ್ಲ, ಸೊ ಹಾಗಾಗಿ ಏನು ಮಾಡಿದ್ದೀನಿ, ಸ್ವಲ್ಪ ಅಲ್ಲಿ ಅರಿಶಿನ ಇದು ಮಾಡಿದ್ದೀನಿ. ಸೊ ಅಲ್ಲಿ ಯಾವುದೇ ರಂಗೋಲಿ ಹಾಕಿದ್ರೆ ಅವಾಗ ಸ್ವಲ್ಪ ಡಾರ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹೊಸ್ಲಿಗೂ ಕೂಡ ಎಲ್ಲ ಅರಿಶಿನ ಹಾಕಿ ಇಲ್ಲಿ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಹಾಗೆ ಲಕ್ಷ್ಮಿ ಹೆಜ್ಜೆ ಗುರ್ತು ಬರೆಯೋಣ ಅಂದ್ಬಿಟ್ಟು ಸೊ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲ ಮುಗಿಸಿ ಇಲ್ಲಿ ನಾನು ಪೂಜೆಗೆ ಮಾಡೋದಕ್ಕೂ ಕೂಡ ರೆಡಿ ಆದೆ. ಸ್ಯಾರಿ ಹಾಕ್ಕೊಂಡಿದ್ದೀನಿ ಪೂಜೆಗಿಂತ ಮುಂಚೆ. ಮತ್ತು ಕುಂಕುಮಕ್ಕೂ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ನೀಟಾಗಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ನನಗೆ ಅಂತೂ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಇದು ನಮ್ಮಮ್ಮ ತಗೊಟ್ಟಿದ್ದು ನನಗೆ ಸ್ಯಾರಿನ. ಹಾಕ್ಕೊಂಡು ಒಂದು ಎರಡು ಸಲ ಎರಡು ಸಲನೋ ಒಂದು ಸಲನೋ ಹಾಕ್ಕೊಂಡಿದ್ದೆ. ಅದಾದಮೇಲೆ ಸೊ ಇದೇನೇ ಹಾಕೊಳ್ಳೋಣ ಅಂದ್ಬಿಟ್ಟು ಇದನ್ನೇ ಎತ್ತಿಟ್ಟೆ. ಅನೇನು ಕೂಡ ಇದೇ ಹಾಕೋ ಚೆನ್ನಾಗಿದೆ ಅಂದರು. ಹಾಗಾಗಿ ಈ ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ.
ಒಬ್ಬೊಬ್ಬರಾಗಿ ಕಣ್ಣು ಹಾಕ್ಬೇಕು. ಅದು ನೋಡಿ ನಮ್ಮಣ್ಣ ಬಿಕ್ಕಿ ಬಿಕ್ಕಿ ಅಳ್ಬೇಕು. ಅವತ್ತಿಂದ ನಮ್ಮ ಊರವರ ಕೂಗು ಉಗುರು ಮತ್ತೆ ಮದುವೆ ಜಾಗದಲ್ಲಿರೋ ಮಣ್ಣು ಇಡೀ ಊರಲ್ಲಿ ನಡೆಯುತ್ತೆ ಬಂದು ತಾತ ರಹಸ್ಯವಾಗಿ ಅದನ್ನ ತಗೊಂಡು ಹೋಗ್ತಾನೆ ಇದ್ರು. ಅದು ಮಾಟ ಮಂತ್ರಕ್ಕೆ. ಇದರಿಂದ ಊರಿನವರು ಅರ್ಧ ಅರ್ಧ ರಹಸ್ಯವಾಗಿ ಸಾಯ್ತಾ ಇದ್ರು. ಅಪ್ಪ ಕೂಡ ನರಕ ಅನುಭವಿಸೋಕೆ ಸಾಧ್ಯ ಆಯಿತು.
ನಾಗೇಂದ್ರ, ನಾನು ಸಾಯೋ ಸಮಯ ಬಂತು. ನನ್ನ ಉಸಿರು ಕಮ್ಮಿ ಆಗ್ತಾ ಇದೆ. ನಿಂಗೆ ಮಾಟ ಮಂತ್ರವನ್ನ ಕಲಿಸ್ಕೊಡ್ತೀನಿ, ಕಲ್ತ್ಕೋ, ನಿನ್ನ ಸೇಡನ್ನ ತೀರಿಸ್ಕೋ.
ಸ್ಟಾರ್ಟ್.
ಹಾಗೆ ಸಾರಂಗಪುರದವರಿಗೆ ಒಂದು ಆಚಾರ ಇದೆ. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅಂದ್ರೆ ಅಪ್ಪ ಬದುಕಿದ್ರೆ ತಾತ, ತಾತ ಬದುಕಿದ್ರೆ ಮುತ್ತಾತ ಸಮಾಧಿಯ ಮಣ್ಣನ್ನ.
ಸೊ ಫೈನಲ್ ಆಗಿ ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಸೊ ನಮ್ಮನೇಲಿ ನಾನು ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ಈ ಚಿಕ್ಕ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹೋಪ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ನಾವು ಲಕ್ಷ್ಮಿನ ಕೂರ್ಸಲ್ಲ, ಬಟ್ ಆದರೆ ಇನ್ನೆಲ್ಲ ಥರ ಪೂಜೆನೂ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡ್ತೀನಿ. ನನಗೆ ವರಮಹಾಲಕ್ಷ್ಮಿ ಹಬ್ಬದ ಫಸ್ಟೇ ಹೇಳ್ದಾಗೆ ನಂಗೆ ತುಂಬ ಇಷ್ಟ, ಹಾಗಾಗಿ ಚೆನ್ನಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಅದಾದಮೇಲೆ ನೇಬರ್ ಮನೆಗೆ ಹೋಗಿ ಸೊ ಕುಂಕುಮವನ್ನು ತೊಗೊಂಬಂದ್ವು. ಸೊ ಇದಾಗಿತ್ತು ನಮ್ಮ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.